Bharat ಜೋಡೋದಲ್ಲಿರುವ ಡಿಕೆಶಿಗೆ ED shock ಎದುರಾಗಿದೆ. ಅಕ್ಟೋಬರ್ 7ಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಜಾರಿ ಮಾಡಲಾಗಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ಗೆ ಸಂಬಂಧಪಟ್ಟಂತೆ ಸಮನ್ಸ್ ಜಾರಿ ಮಾಡಲಾಗಿದೆ. ಡಿಕೆ ಸುರೇಶ್ಗೂ ಇಡಿ ಅಧಿಕಾರಿಗಳಿಂದ ಸಮನ್ಸ್ ಜಾರಿಯಾಗಿದ್ದು, ಅಕ್ಟೋಬರ್ 7ರಂದು ವಿಚಾರಣೆಗೆ ಬರಲು ಡಿಕೆ ಸುರೇಶ್ಗೆ ಸೂಚನೆಯನ್ನ ಕೊಡಲಾಗಿದೆ. ದೇಣಿಗೆ ಕೊಟ್ಟಿರುವ ವಿಚಾರದಲ್ಲಿ ಇಡಿ ಸಮನ್ಸ್ ಜಾರಿ ಮಾಡಿದೆ. ಇಡಿ ಸಮನ್ಸ್ಗೆ dk shivakumar ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಮೇಲೆ ಪ್ರೀತಿನೋ ದ್ವೇಷನೋ ಗೊತ್ತಿಲ್ಲ, ಅವಕಾಶ ಕೇಳ್ತೇನೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ dk shivakumar. ಬನ್ನಿ ಏನ್ ಮಾತನಾಡಿದ್ದಾರೆ ನೋಡೋಣ.
ನಿರ್ದೇಶನಾಲಯ ಈಗ ಹೊಸ ಪ್ರಕರಣದಲ್ಲಿ ಹೊಸ ಸಮನ್ಸ್ ಅನ್ನ dk shivakumar ಮತ್ತು ಸಂಸದ ಡಿಕೆ ಸುರೇಶ್ ಅವರಿಗೆ ನೋಟಿಸ್ ಅನ್ನು ನೀಡಿರುವಂಥದ್ದು. ಈ ಎಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಸ್ವತಃ dk shivakumar ಅವರಿದ್ದಾರೆ.
ಕೃಷಿಯಿಂದ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಷ್ಟೇ ಅಲ್ಲ, ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ? ಮತ್ತೆ ಆಗ್ತಡ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಸರ್, ಯಾವ ನೋಟಿಸ್ ಅನ್ನ ಇಶ್ಯೂ ಮಾಡಿದರೆ, ಯಾವಾಗ ಇಶ್ಯೂ ಮಾಡಿದ್ರೆ ಮತ್ತು ಯಾವ ಕಾರಣಕ್ಕಾಗಿ?
ನೋಡಿ, ಅವರು ಹೊಸ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇನ್ನೊಂದು, ನಮ್ಮ ಅಸೆಟ್ಸ್ ಬಗ್ಗೆ CBIನವರು, ED ಇಬ್ಬರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ರು. ಅದ್ಯಾಕೆ ಇಬ್ಬರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೋ ನನಗೆ ಗೊತ್ತಿಲ್ಲ. ಅಲ್ಲಿ ಕೇಳಿದ್ರೆ ಇಲ್ಲ, ನಾವು PMLA ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಬಟ್ ಈಗ ಹೊಸದಾಗೆ ನಮ್ಮ ಎಲ್ಲರಿಗೂ ಕೊಟ್ಟಿದ್ದಾರಂತೆ. ನಾನು ವಿಚಾರಿಸಿದೆ, ಯಾರು ಯಂಗ್ ಇಂಡಿಯಾ ಕಂಪ್ನಿಗೆ ಮತ್ತು ನಮ್ಮ ನ್ಯಾಷನಲ್ ಹೆರಾಲ್ಡ್ಗೆ ಸಹಾಯ ಮಾಡಿದ್ರು, ಯಾರು ದುಡ್ಡು ಕೊಟ್ಟರು, ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಅವ್ರಿಗೆಲ್ಲ ಸಮನ್ಸ್ ಇಶ್ಯೂ ಮಾಡಿದ್ದಾರೆ. ಸೊ ನಾವು ಕೊಟ್ಟಿದ್ದು, ನಾನಿಲ್ಲ ಅಂತ ಹೇಳೋದಿಲ್ಲ.
ಸರ್, ಎಷ್ಟು ಡೊನೇಷನ್ ಕೊಟ್ಟಿದ್ರಿ ಸರ್?
ನಾನು ಅದನ್ನೆಲ್ಲ ನಿಮ್ಮ ಮುಂದೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಮುಂದಕ್ಕೆ ನಾನು ಡಿಸ್ಕ್ಲೋಸ್ ಮಾಡ್ತೀನಿ. ನಾನು ಅಫಿಷಿಯಲಾಗಿ ಕೊಟ್ಟಿದ್ದೆ, ನಮ್ಮ ಸಂಸ್ಥೆಯಿಂದನೂ ಕೊಟ್ಟಿದ್ದೆ, ವೈಯಕ್ತಿಕವಾಗಿ ಕೊಟ್ಟಿದ್ದೆ, ನಾನು ಅದನ್ನು ಕೊಟ್ಟಿದ್ದೆ. ಈಗ ನನಗೆ ಅದ್ರ ಬಗ್ಗೆ ಸಮನ್ಸು ಅದೇ, ಏಕೆ ಅವ್ರನ್ನ ಮೆನ್ಷನ್ ಮಾಡಿಲ್ಲ, ಬಟ್ ಯಾರು ಸಮನ್ಸ್ ಇಶ್ಯೂ ಮಾಡಿದ್ದಾರೆ ಅವರೇ ಅಧಿಕಾರಿಗಳು. rahul gandhi, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಮನ್ಸ್ ಇಶ್ಯೂ ಮಾಡಿರೋಂಥ ಅಧಿಕಾರಿಗಳು. ಅದನ್ನು ನಾನು ತಿಳ್ಕೊಂಡಿದ್ದೀನಿ. ಸೊ ಅವ್ರನ್ನ ಹೋಗಿ ನಾನು ಟೈಮ್ ಕೇಳ್ತೀನಿ. ಈಗ ಇದಾದಮೇಲೆ ನನಗೆ ಕೊಡಿ, ಖಂಡಿತ ಬರ್ತೀನಿ. ನಾನೊಬ್ಬ ಕಾನೂನು ಮಾಡೋನು, ಕಾನೂನಿಗೆ ಗೌರವ ಕೊಡ್ತೀನಿ, ನಿಮಗೂ ಗೌರವ ಕೊಡ್ತೀನಿ, ಎಲ್ಲ ಮಾಹಿತಿನ ಒದಗಿಸ್ತೀನಿ ಅಂತ ಹೇಳ್ತೀನಿ.
ಸರ್, 7ನೇ ತಾರೀಕು ಕೊಟ್ಟಿರ್ತಕ್ಕಂಥ ಸಮನ್ಸ್, ಒಂದ್ ಕಡೆ Bharat Jodo yatra ಇರ್ತಕ್ಕಂಥದ್ದು, ಒಂದು ಚುಂಚನಗಿರಿ ಮಠದಲ್ಲಿ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಇದನ್ನ ಒಂದು ವೇಳೆ ಅವರು ಅವಕಾಶವನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ, ನಿಮಗೆ ಟೈಮ್ ಕೊಡಲಿಲ್ಲ ಅಂದ್ರೆ ಮುಂದೇನು ಸರ್?
ನೋಡಪ್ಪ, ನಮ್ಮ ಮಠ ಅದು, ಚುಂಚನಗಿರಿ ಮಠ ಅಂದರೆ ನಮ್ಮ ಮಠ, ನಮ್ಮ ಸಮಾಜದ ಮಠ. rahul gandhi ಅವರು ಒಂದು ರಾತ್ರಿ ಅಲ್ಲೇ ಇರ್ತಾರೆ.
ಅಲ್ಲಿ ಕೆಲವು ಕಾರ್ಯಕ್ರಮ ಬೇರೆ ಇಟ್ಕೊಂಡಿದ್ದೀವಿ. ನಾನು ವಾಪಸ್ ಬರೋಕ್ಕಾಗಲ್ಲ. ಅದೇ ಟೈಮಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇರ್ತದೆ. ಏನು ಸೂರ್ಯ ಮುಳುಗೋ ಬಿದೋಗೋದಿಲ್ಲ ಕೆಳಗಡೆಗೆ, ಸೂರ್ಯ ಚಂದ್ರ ಬಿದೋಗೋದಿಲ್ಲ. ಸೊ ಟೈಮ್ ಕೇಳ್ತೀರಿ, ಅವ್ರು ಕೊಡ್ಬೋದು. ಕೊಡಲಿಲ್ಲ ಅಂದರೆ ಅವ್ರ ಹತ್ರ ಇರುವಂಥ ಏನು ಕಾನೂನಲ್ಲಿರುವಂಥ ಶಕ್ತಿ ಇದೆ, ಪ್ರಯೋಗ ಮಾಡಲಿ, ಅವ್ರಿಗೆ ಬಿಟ್ಟಿದ್ದು.
ಸರ್, ಈ ಪ್ರಕರಣದಲ್ಲಿ ನಿಮ್ಮ ಸಹೋದರ DK Suresh ಕೂಡ ಸಮನ್ಸ್ ಕೊಟ್ಟಿರೋದ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅವನು ಚೆಕ್ ಕೊಟ್ಬಿಟ್ಟವನಲ್ಲ, ಕಾಂಗ್ರೆಸ್ ಪಾರ್ಟಿ ಅವರು, ಕಾಂಗ್ರೆಸ್ ಪಾರ್ಲಿಮೆಂಟ್ರಿ ಪಾರ್ಟಿ ಟ್ರೆಷರರ್ ಅವರು, ಅವ್ರಿಗೂ ಸಮನ್ಸ್ ಚೆಕ್ ಕೊಟ್ಟವ್ರಲ್ಲ, ಯಾಕೆ ಕೊಟ್ರು, ಏನೇನು ಕೇಳ್ತಾರೋ ನಮ್ಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನೀವು ಬನ್ನಿ ಅಂತ ಕರೆದವ್ರೆ, ಅಲ್ಲಿ ಬಂದು ಹೋದ್ಮೇಲೆ ನಮ್ಗೆ ಗೊತ್ತಾಗ್ತದೆ.
ಇವಿಷ್ಟು DK shivakumar ಅವರ ಅಭಿಪ್ರಾಯ. 7ನೇ ತಾರೀಕು ಕೊಟ್ಟಿರ್ತಕ್ಕಂಥ ಸಮನ್ಸ್ ಸಂಬಂಧಪಟ್ಟಾಗ ಕೆಲವೊಂದು ಕಡೆ DK shivakumar ಅವರು ಆದಿಚುಂಚನಗಿರಿ ಮಠದಲ್ಲಿ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಭಾರತ್ ಜೋಡೋ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಅದು ನಮ್ಮ ಮಠ. ಹಾಗಾಗಿ ಆ ದಿನ ನನಗೆ ಬರ್ಲಿಕ್ಕಾಗಲ್ಲ, ಬೇರೆ ದಿನ ನೀವು ನೋಟಿಸನ್ನು ಕೊಡಿ, ನಾನು ಬರ್ತೀನಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಿದ್ದೀನಿ. ಒಂದು ವೇಳೆ ಮನವಿಗೆ ಸ್ಪಂದಿಸಲಿಲ್ಲ ಅಂದರೆ ಅವರ ಮುಂದಿನ ಕಾನೂನು ಕ್ರಮ ಬೇಕಾದ್ರೆ ಕೈಗೊಳ್ಳಿ ಎಂಬ ಮಾತನ್ನು ಕೂಡ ಹೇಳಿದರು. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Badnalu.